ಆತ್ಮೀಯ ವಿದ್ಯಾರ್ಥಿಗಳೇ, ಡಾಕ್ಟರ್ ಬಿ.ಸಿ. ರಾಮಚಂದ್ರ ಶರ್ಮಾ ಅವರು ಬರೆದಿರುವಂಥದ್ದು ಎಂದಿಗೆ ಎನ್ನುವಂಥ ಪದ್ಯ. ಇಲ್ಲಿ ಸ್ವಾತಂತ್ರ್ಯ ಬಂದ ನಂತರ ನಮ್ಮ ಜನರು ಇನ್ನೂ ದಾಸ್ಯದ ಒಂದು ರೀತಿಯಲ್ಲೇ ಬದುಕ್ತಕ್ಕಂಥದ್ದನ್ನು ಕಂಡು ಗುಲಾಮಗಿರಿಯ ಪದ್ಧತಿಯಲ್ಲೇ ಬದುಕುವಂಥದ್ದ ರೀತಿಯನ್ನು ನೋಡಿ ಅಕ್ಷರಗಳಲ್ಲಿ ಅವರ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತಹ ಪದ್ಯ. ನಮ್ಮ ಜನರಿಗೆ ಯಾವಾಗ ತಿಳುವಳಿಕೆ ಬರುತ್ತೆ, ಯಾವಾಗ ಅರಿವು ಬರುತ್ತೆ, ಯಾವಾಗ ಜ್ಞಾನ ಬರುತ್ತೆ, ಯಾವಾಗ ಸ್ವತಂತ್ರ ಜೀವನವನ್ನು ನಡೆಸಿ ತಮ್ಮ ಸುಖವನ್ನು ತಾವು ಕಂಡ್ಕೊಳ್ತಾರೆ ಎನ್ನುವಂಥ ವಿಚಾರವನ್ನು ಮಾಡಿದಾಗ, ಆದರೆ ನಮ್ಮ ಜನ ಹೇಗಿದ್ದಾರೆ ಅಂದರೆ ಗತಕಾಲದ ಒಂದು ಸುಖ ಸಂತೋಷವನ್ನು ವೈಭವವನ್ನೇ ನೆನೆದು ನೆನೆದು ದವಡೆ ಸವಸ್ಕೊಳ್ತಾ ಇದ್ದಾರೆ. ಇವತ್ತಿನ ದಿವಸ ಏನು ಮಾಡಬೇಕು, ಮುಂದೆ ಏನು ಯೋಜನೆಯನ್ನು ಹಾಕ್ಕೊಳ್ಬೇಕು ಎನ್ನುವಂಥ ವಿಚಾರಣೆ ಅವರಿಗಿಲ್ಲ ಎನ್ನುವಂಥದ್ದನ್ನು ಈ ಪದ್ಯದಲ್ಲಿ ಅವ್ರು ಹೇಳ್ತಾರೆ. ಆದರೆ ಇಷ್ಟು ಕಷ್ಟಪಟ್ಟು ಸ್ವಾತಂತ್ರ್ಯವನ್ನು ನಾವು ತಂದ್ಕೊಂಡ್ವಿ, ಇದಕ್ಕೋಸ್ಕರ ಎಷ್ಟೋ ಜನ ಪ್ರಾಣವನ್ನು ತ್ಯಾಗ ಮಾಡಿದರು, ಎಷ್ಟೋ ಜನ ತ್ಯಾಗವನ್ನು ಮಾಡಿರುವಂಥದ್ದು, ತಪಸ್ಸನ್ನು ಮಾಡಿರುವಂಥದ್ದು, ಯೋಗವನ್ನು ಮಾಡಿ ಎಷ್ಟೋ ಜನ ತರ್ಪಣವನ್ನು, ರಕ್ತ ತರ್ಪಣ ಮಾಡಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇಷ್ಟು ಎಲ್ಲ ಆಗಿ ಸ್ವಾತಂತ್ರ್ಯ ಬಂದರೂ ಕೂಡ ನಮ್ಮ ಜನ ಹೇಗಿದ್ದಾರೆ, ಯಾವ ರೀತಿ ಬದುಕ್ತಾ ಇದ್ದಾರೆ ಎನ್ನುವಂತಹ ವಿವರಣೆಯನ್ನು ಕೊಡ್ತಾರೆ. ಸ್ವಾತಂತ್ರ್ಯ ಬಂದ ನಂತರ ನಾವು ಸುಖದಿಂದ ಇರಬಹುದು, ಅಮೃತದ ಹಾಗೆ ಇರಬಹುದು ಎನ್ನುವಂತಹ ವಿಚಾರವನ್ನು ನೋಡಿದಾಗ, ಆದರೆ ಕಡಲನ್ನು ಕಡದಾಗ ಅಮೃತ ಬರುತ್ತೆ ಅಂತ ಅಂದ್ಕೊಂಡಿದ್ರು, ಆದರೆ ಅಲ್ಲಿ ಬಂದಿರುವಂಥದ್ದು ವಿಷ ಎನ್ನುವಂಥದ್ದನ್ನು ಹೇಳ್ತಾರೆ. ಅಂದ್ಕೊಂಡಿರೋದೇ ಒಂದು, ಆಗಿರೋದೇ ಇನ್ನೊಂದು ಅಂತ ಹೇಳ್ತಾರೆ. ಆದರೆ ಸ್ವಾತಂತ್ರ್ಯ ಬಂತು, ಬಿಡುಗಡೆ ಬಂತು. ಯಾವುದಕ್ಕೆ ಬಂತು ಬಿಡುಗಡೆ ಅಂತಂದರೆ ಮೋಸಕ್ಕೆ ಬಂತು, ಸುಳ್ಳಿಗೆ ಬಂತು, ಲಂಚ ಸುಲಿಗೆಗೆ ಸ್ವಾತಂತ್ರ್ಯ ಬಂತು, ಹೃದಯ ಆಳದ ಕೊಚ್ಚ ಹರಿವಿಗೆ ಬಿಡುಗಡೆ ಬಂತು ಎನ್ನುವಂಥದ್ದನ್ನು ಹೇಳ್ತಾರೆ. ಒಳ್ಳೆಯದಕ್ಕೆ ಬಿಡುಗಡೆ ಬಂದಿಲ್ಲ, ಈ ಬಿಡುಗಡೆ ಬಂದಿರುವಂಥದ್ದು ಕೆಟ್ಟದ್ದಕ್ಕೆ ಬಂದಿದೆ ಎನ್ನುವಂಥದ್ದನ್ನು ಕೂಡ ಇಲ್ಲಿ ಅವ್ರು ಹೇಳ್ತಾರೆ. ಇನ್ನು ಮುಂದೆ ಹೇಳ್ತಾರೆ, ಕಡಲುಗಳ್ಳರ ಕಾಟ ಕೊನೆಗೊಂಡರೇನಂತೆ, ಒಡಲುಗಳ್ಳರು ಇನ್ನೂ ಇಲ್ಲೇ ಇಹರು. ರೈತ ಮಕ್ಕಳು ಬಯಸಿ ಬೆಳೆದ ಬೆಳೆಸನು ಸುಲಿದು ಸುಖ ಪಡುವ ರಕ್ಕಸರು ನಡುವೆ ಇಹರು. ನರನ ಅಸ್ಥಿಪಂಜರದ ಅಡಿಗಲ್ಲ ಮೇಲಿವರು ಸುಸ್ಥಿರವು ಎನ್ನುವಂಥ ಭವನಗಳನ್ನು ನಿರ್ಮಿಸುವ ಕ್ರೂರ ಜನ ತೂಗಲೆಂದೇ ಬಂದು ಕೂಸ ಕೊರಳನೇ ಹಿಸುಕಲೆಳಸುತ್ತಿಹರು. ಸುಡಗಾಡ ನಡುವಲ್ಲೇ ಸುಖದ ಸುಪ್ಪತ್ತಿಗೆಯ ಹಾಸಿ ಮಲಗುವ ಜನರು ನಾಡೋಳ್ ಇಹರು ಹೇಳ್ತಾರೆ. ಕಡಲುಗಳ್ಳರು ಅಂದರೆ ಪಾಶ್ಚಾತ್ಯರು ಅಂತ ಹೇಳ್ತಾರೆ. ಬ್ರಿಟಿಷರು ನಮ್ಮ ದೇಶವನ್ನ ಆಳಿದ್ರು, ನಮ್ಮ ಸ್ವಾತಂತ್ರ್ಯವನ್ನ ಅವರು ಕಸಿದುಕೊಂಡು ಆಳ್ವಿಕೆಯನ್ನ ಮಾಡಿದ್ರು. ಆದರೆ ಅವರ ಒಂದು ಕಾಟವನ್ನು ತಾಳಲಾರದೆ ನಮ್ಮಲ್ಲಿರುವಂತಹ ತಪಸ್ವಿಗಳು, ಯೋಗಿಗಳು, ವೀರರು ಹೋರಾಟ ಮಾಡಿ ಸ್ವಾತಂತ್ರ್ಯವನ್ನ ಪಡ್ಕೊಂಡ್ರು. ಆದರೆ ಸ್ವಾತಂತ್ರ್ಯ ಪಡ್ಕೊಂಡ ಮೇಲೆ ಬ್ರಿಟಿಷರ ಕಾಟ ತಪ್ತು, ಪಾಶ್ಚಾತ್ಯರ ಕಾಟ ತಪ್ತು. ಆದರೆ ಯಾರ ಕಾಟ ಶುರುವಾಯಿತು ಅಂದರೆ ಒಡಲುಗಳ್ಳರು ಇನ್ನೂ ಇಲ್ಲೇ ಇಹರು. ನೋಡಿ, ಒಳಗಿರುವಂತಹ ಕಳ್ಳರು, ಒಳಗಿರುವಂತಹ ದುಷ್ಟರು ಇನ್ನೂ ಇದ್ದಾರೆ ಅಂತ. ಹೊರಗಿನವ್ರ ಕಾಟ ತಪ್ತೋ, ಒಳಗಿನವರ ಕಾಟ ಇನ್ನೂ ಇದೆ ಅಂತ ಹೇಳ್ತಾರೆ. ಹಾಗಾದ್ರೆ ಒಳಗಿರೋರು ಯಾರೋ? ರಾಜಕಾರಣಿಗಳು ಅಂತ ಹೇಳ್ತಾರೆ. ಆ ಬ್ರಿಟಿಷರ್ ಕಾಟ ತಪ್ಪಿದ್ರೆ ರಾಜಕಾರಣಿಗಳ ಕಾಟ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಒಡಲುಗಳ್ಳರು, ನಮ್ಮೊಳಗೆ ಇರುವಂಥವ್ರು, ಮೋಸ ವಂಚನೆ ಸುಲಿಗೆ ಮಾಡ್ತಕ್ಕಂಥವ್ರ ಕಾಟನೇ ಜಾಸ್ತಿ ಆಗಿದೆ, ಇಂತಹ ಕಳ್ಳರೇ ಜಾಸ್ತಿ ಆಗಿದ್ದಾರೆ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ರೈತ ಮಕ್ಕಳು ಬಯಸಿ ಬೆಳೆದ ಬೆಳೆಸನ್ನು ಸುಲಿದು ಸುಖಪಡುವ ರಕ್ಕಸರ ನಡುವೆ ಇಹರು. ನೋಡಿ, ರಕ್ಕಸರು ತದ್ಭವ ಪದ ಇದು, ಇದರ ತತ್ಸಮ ರಾಕ್ಷಸರು ಅಂತ ಹೇಳ್ತಾರೆ. ರೈತ ಮಕ್ಕಳು ಕಷ್ಟಪಟ್ಟು ರೈತರು ಬೆಳೆಯನ್ನ ಬೆಳೆದಿರ್ತಾರೆ.
ಅವುಗಳನ್ನು ಸುಲಿಗೆ ಮಾಡಿ ಅವರಿಂದ ಕಸಿದುಕೊಂಡು ಸುಖ ಪಡುವಂಥವರು, ಆ ರಾಕ್ಷಸರಾಗಿರುವಂಥವ್ರು ನಮ್ಮಲ್ಲೇ ಇದ್ದಾರೆ, ನಮ್ಮ ನಡುವೆನೇ ಇದ್ದಾರೆ ಅಂತ ಹೇಳಿ ನೋಡಿ. ರಾಕ್ಷಸರು ಬೇರೆ ಎಲ್ಲೂ ಇಲ್ಲ, ನಮ್ಮ ಮಧ್ಯೆನೇ ಇದ್ದಾರೆ. ನಮ್ಮ ಸುಖವನ್ನು, ರೈತರ ಸುಖವನ್ನು ಕಸಿದುಕೊಂಡು ರಾರಾಜಿಸ್ತಕ್ಕಂತಹ ರಾಕ್ಷಸರು ನಮ್ಮ ಜೊತೆನೇ ಇದ್ದಾರೆ, ನಮ್ಮ ನಡುವೆನೇ ಇದ್ದಾರೆ ಎನ್ನುವಂತಹ ವಿಚಾರವನ್ನು ಇಲ್ಲಿ ಕೊಡ್ತಾರೆ. ನರನ ಅಸ್ಥಿ ಪಂಜರದ ಅಡಿಗಲ್ಲ ಮೇಲಿವರು ಸುಸ್ಥಿರವು ಎನ್ನುವಂಥ ಭವನಗಳು ನಿರ್ಮಿಸುವ ಕ್ರೂರ ಜನ. ನೋಡಿ, ನರನ ಅಸ್ಥಿ ಪಂಜರದ ಮೇಲೆ, ನರ ಅಂದ್ರೆ ಮನುಷ್ಯ, ಮನುಷ್ಯನ ಒಂದು ಅಸ್ಥಿ ಪಂಜರದ ಮೇಲೆನೆ ಅಡಿಗಲ್ಲನ್ನು ಕಟ್ಟುತ್ತಾರೆ. ಆ ಅಡಿಗಲ್ಲ ಮೇಲೆ ದೊಡ್ಡ ದೊಡ್ಡದಾಗಿರುವಂತಹ ಸುಖಾಸೀನವಾಗಿರುವಂತಹ ಮನೆಗಳನ್ನು ನಿರ್ಮಿಸ್ತಾರೆ. ಆ ಭವನಗಳನ್ನು ನಿರ್ಮಿಸಿ ಅದರಲ್ಲೇ ಸುಖ ಪಡುವಂತಹ ಕ್ರೂರ ಜನ ನಮ್ಮೊಳಗೇನೆ ಇದ್ದಾರೆ ಅಂತ ಹೇಳ್ತಾರೆ. ಒಬ್ಬನನ್ನ ನಾಶ ಮಾಡಿ, ಒಬ್ಬನನ್ನ ಕೊಲೆ ಮಾಡಿ, ಒಬ್ಬನನ್ನ ಸಾಯಿಸಿ ಆತನಿಂದ ಕಸಿದುಕೊಂಡಿರುವಂತಹ ಒಂದು ಆಸ್ತಿಯ ಮೇಲೆ ಮನೆಯನ್ನ ನಿರ್ಮಾಣ ಮಾಡ್ತಾರೆ. ಸುಖ ಪಡುವಂಥವರು ಕ್ರೂರ ಜನ, ಕೆಟ್ಟ ಜನ ನಮ್ಮ ಜೊತೆನೇ ಇದ್ದಾರೆ ಅಂತ ಹೇಳ್ತಾರೆ. ತೂಗಲೆಂದೇ ಬಂದು ಕೂಸ ಕೊರಳನೆ ಹಿಸುಕಲೆಸುತ್ತಿಹರು. ನೋಡಿ ಹೇಗಿದ್ದಾರೆ ಜನ ಅಂದ್ರೆ, ನಮ್ಗೆ ಸಮಾಧಾನ ಮಾಡ್ಲಿಕ್ಕೆ ಬರ್ತಾರೆ, ಆದ್ರೆ ನಮ್ಮನ್ನೇ ಮುಗಿಸಿ ಹೋಗುವಂಥ ಜನ ಇವತ್ತಿದ್ದಾರೆ. ಸಮಾಧಾನ ಮಾಡ್ಲಿಕ್ಕೆ ಬಂದಿದ್ದಾರೆ, ನಮ್ಗೆ ಸಾಂತ್ವನ ಮಾಡ್ಲಿಕ್ಕೆ ಬಂದಿದ್ದಾರೆ, ಸಹಾಯ ಮಾಡ್ಲಿಕ್ಕೆ ಬಂದಿದ್ದಾರೆ, ಸಮಾಧಾನ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂದ್ರೆ ಹಿಂದೆ ಒಂದು ಉದ್ದೇಶ ಇಟ್ಕೊಂಡೇ ಮಾಡ್ಲಿಕ್ಕೆ ಬಂದಿರ್ತಾರೆ. ಅವ್ರು ಹೋಗೋ ಮುಂದೆ ಸುಮ್ಮನೆ ಹೋಗಲ್ಲ, ನಮ್ಮನ್ನ ನಾಶ ಮಾಡೇ ಹೋಗ್ತಾರೆ ಎನ್ನುವಂಥದ್ದನ್ನ ಹೇಳೋದಕ್ಕೋಸ್ಕರ ಇಲ್ಲಿ ಎಷ್ಟು ಚೆನ್ನಾಗಿ ಹೋಲಿಕೆಯನ್ನು ಕೊಟ್ಟಿದ್ದಾರೆ. ತೂಗಲೆಂದೇ ಬಂದು ಕೂಸ ಕೊರಳನೆ ಹಿಸುಕಲ್ಲೆಳಸುತ್ತಿಹರು. ನೋಡಿ, ಒಂದು ಉದಾಹರಣೆ ಕೊಟ್ಟಿದ್ದಾರೆ ಅಂದ್ರೆ, ಒಂದು ಕೂಸನ್ನ ತೂಗ್ಲಿಕ್ಕೆ ಬಂದಿರ್ತಾರೆ, ಒಳ್ಳೆಯದನ್ನು ಮಾಡ್ಲಿಕ್ಕೆ ಹರಸ್ಲಿಕ್ಕೆ ಬಂದಿರ್ತಾರೆ, ಅಥವಾ ಅದು ಕಿರಿಕಿರಿ ಮಾಡುವಾಗ ತೂಗ್ಲಿಕ್ಕೆ ಬಂದಿರ್ತಾರೆ. ತೂಗಿ ಸುಮ್ಮನೆ ಹೋಗಲ್ಲ, ಸಮಾಧಾನ ಮಾಡಿ ಸುಮ್ಮನೆ ಹೋಗಲ್ಲ. ಹೋಗ್ಬೇಕಾದ್ರೆ ಕುತ್ತಿಗೆನೇ ಹಿಸುಕಿ ಪೂರ್ಣ ಸಮಾಧಾನ ಮಾಡಿ ಉಸಿರನ್ನೇ ನಿಲ್ಲಿಸಿ ಹೋಗುವಂತಹ ಜನ ಇವತ್ತು ಇದ್ದಾರೆ ಅಂತ ಹೇಳಿ.
ಬದುಕಲಿಕ್ಕೆ ಬಿಡ್ಲಾರ್ದಕ್ಕಂಥ ಜನ ಕ್ರೂರಿಗಳು ಇದ್ದಾರೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಮತ್ತೆ ಇವರ ಅಟ್ಟಹಾಸ ಹೇಗೆ ಮೆರಿತಾ ಇದೆ ಅಂದರೆ, ಸುಡುಗಾಡ ನಡುವಲ್ಲ ಸುಖದ ಸುಪ್ಪತ್ತಿಗೆಯ ಹಾಸಿ ಮಲಗುವ ಜನರು ನಾಡೋಳಿಹರು. ನೋಡಿ, ಈ ಜನ ಹೆಂಗೆ ಒಳ್ಳೆಯದನ್ನ ಮಾಡ್ಲಿಕ್ಕೆ ಬಂದಿರ್ತಾರೆ ಅಂತ ನಾವು ಅಂದ್ಕೊಂಡಿದೀವಿ. ಕೂಸು ಅಂದ್ರೆ ಇಲ್ಲಿ ಒಂದು ರೀತಿ ಭಾರತ ದೇಶ ಅನ್ನುವಂಥದ್ದು. ಆ ಭಾರತ ದೇಶವನ್ನೇ ನಾಶ ಮಾಡಲಿಕ್ಕೆ ಹುಟ್ಟಿರ್ತಕ್ಕಂಥವ್ರು ಎನ್ನುವಂಥ ರೀತಿಯಲ್ಲಿ ಭಾಸವಾಗ್ತಾ ಇದ್ದಾರೆ. ಆ ಭಾರತ ತಾಯಿಯ ಕೂಸು, ಭಾರತ ಎನ್ನುವಂಥ ಕೂಸನ್ನೇ ಹಿಸುಕ್ಲಿಕ್ಕೆ, ಕುತ್ತಿಗೆಯನ್ನ ಹಿಡೀಲಿಕ್ಕೆ ಬರ್ತಕ್ಕಂಥವ್ರು ಕ್ರೂರ ಜನ ಇದ್ದಾರೆ. ಇವ್ರದ್ದು ಇಲ್ಲಿಗೆ ಮುಗಿಯಲ್ಲ, ಮತ್ತೆ ಸುಡುಗಾಡ ನಡುವಲ್ಲೇ ಇವರಿಗೆ ಊರು ಕೇರಿ ಯಾವ ಭೇದ ಭಾವ ಇಲ್ಲದೆ ಎಲ್ಲ ಕಡೆ ಸುಖ ಪಡುವಂಥವರು ಇವರು ಒಡಲುಗಳ್ಳರು ಅಂತ ಹೇಳ್ತೀವಿ. ಈ ಒಡಲುಗಳ್ಳರು ಇವತ್ತಿನ ರಾಜಕಾರಣಿಗಳು, ಅಧಿಕಾರವನ್ನು ಹೊಂದಿರುವಂಥವರು, ಅಧಿಕಾರದ ಮದದಿಂದ ವರ್ತಿಸ್ತಕ್ಕಂಥದ್ದು. ಅವರು ಸುಡುಗಾಡಲ್ಲೇನೆ ಸುಖವನ್ನ ಪಡುವಂಥವರು. ಅಂತಹ ಜನರು ನಮ್ಮ ನಾಡಿನಲ್ಲಿ ಇಹರು ಎನ್ನುವಂಥ ವಿಚಾರವನ್ನ ಕೊಡ್ತಾರೆ. ಅಂದರೆ ನಮ್ಮ ನಾಡಲ್ಲಿ ಇರುವಂಥವರು ಸ್ವಾತಂತ್ರ್ಯ ಬಂದ ನಂತರ ಜನ ಹೇಗೆ ವರ್ತಿಸ್ತಾ ಇದ್ದಾರೆ ಅಂತಂದರೆ, ಹೊರಗಿನವ್ರ ಹೆಸರು ಹೇಳ್ತಾರೆ ಹೊರತು ಮಾಡುವಂಥ ಕ್ರೂರ ಕೆಟ್ಟ ಎಲ್ಲ ಕಾರ್ಯಗಳನ್ನು ಒಳಗಿನವರೇ ಮಾಡ್ತಾ ಇದ್ದಾರೆ. ರೈತರನ್ನು ನಾಶ ಮಾಡ್ತಾ ಇದ್ದಾರೆ, ಅಲ್ಪರನ್ನು ನಾಶ ಮಾಡಿ ಅಲ್ಲಿ ತಮ್ಮ ಅಧಿಕಾರದ ಹಸ್ತವನ್ನು ಚಾಚಿ ಸುಖ ಪಡುವಂಥವ್ರು. ಇವರಿಗೆ ಭಾರತ ನನ್ನ ದೇಶ, ನನ್ನ ತಾಯಿ ನೆಲ ಎನ್ನುವಂಥದ್ದು ಕೂಡ ಗೊತ್ತಿರಲಾರ್ದನೆ ಅದನ್ನು ಕತ್ತನ್ನು ಹಿಸುಕ್ತಕ್ಕಂಥವ್ರು ಇವರು. ಸುಡುಗಾಡು ಅನ್ನಲ್ಲ, ಊರು ಅನ್ನಲ್ಲ, ಎಲ್ಲಿ ತಮಗ ಒಳ್ಳೆಯದನ್ನಿಸುತ್ತೋ, ಎಲ್ಲಿ ಸುಖ ಅನಿಸುತ್ತೋ ಅಲ್ಲಿ ಸುಪ್ಪತ್ತಿಗೆಯಿಂದ ಮೆರೆಯುವಂಥವರು ಇವತ್ತಿನ ಜನ ಈ ನಾಡಿನಲ್ಲಿ ಇದ್ದಾರೆ ಎನ್ನುವಂಥ ಮಾತನ್ನು ಇಲ್ಲಿ ಡಾಕ್ಟರ್ ಬಿ.ಸಿ. ರಾಮಚಂದ್ರ ಶರ್ಮಾ ಅವರು ಹೇಳ್ತಾರೆ. ಅಂದರೆ ಸ್ವಾತಂತ್ರ್ಯದ ನಂತರ ಜನ ಯಾವ ರೀತಿಯಾಗಿದ್ದಾರೆ, ಹೇಗಿದ್ದಾರೆ, ಸ್ವಾತಂತ್ರ್ಯ ಬಂದರೆ ಸುಖದಿಂದ ಇರ್ಬೋದು, ಸಂತೋಷದಿಂದ ಸತ್ಯದ ಒಂದು ದೇಶ ಆಗತ್ತೆ ಅಂತ ಅಂದ್ಕೊಂಡಿದ್ರು. ಅದು ಎಲ್ಲವೂ ತಿರುವು ಮುರುವು ಆಗಿರುವಂತಹ ಲಕ್ಷಣಗಳನ್ನು ಈ ಪದ್ಯದಲ್ಲಿ ಅವರು ಕೊಟ್ಟಿದ್ದಾರೆ. ಇನ್ನು ಮುಂದಿನ ಪದ್ಯ ನೋಡೋದಾದರೆ, ಹೇಳ್ತಾರೆ. ಬೂಟುಗಾಲಿನೇಟು ಬಿತ್ತರಿನ್ನು ಸುಮ್ಮನಿರುವರೆ, ಕಿವಿಯ ತುಂಬ ಕಲ್ಲಿನೇಟು ತಿಂದ ಕುಣ್ಣೆ, ಮರಿಯ ಕೂಗು ಕೇಳದಲ್ಲೋ ಗರ್ಜನೆ. ಕಿವಿ ಬಿರಿಯುವ ಮೃಗರಾಜನ ತುಂಬು ಕೊರಳ ಗರ್ಜನೆ, ರಕ್ತಪಾನ ಮತ್ತ ಈ ರಾಕ್ಷಸಗಣ ಹತ್ಯೆಗೆ. ಕ್ಷಾತ್ರ ಒದಗಿ ನಿಂತ ಜಾಮದಗ್ನಿಯಂತೆ ಕೆರಳಿ ನಿಂತು ಗಂಡು ಗೊಡಲಿಯೊಟ್ಟು ಜನತೆ ಹೆಜ್ಜೆ ಇಡುವುದೆಂದಿಗೆ ನಡೆಯುವುದು ಎಂದು ಮುಂದಕ್ಕೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಜನ ಹೆಂಗಿದ್ರು? ಬೂಟುಗಾಲಿನೇಟು ಬಿತ್ತರೆನ್ನು ಸುಮ್ಮನಿರುವರೇ. ಇಂತಹ ಜನರಿಗೆ ಪೊಲೀಸರ ಲಾಠಿ ಚಾರ್ಜ್ ಮಾಡಿದ್ರೇನೆ ಸುಮ್ಮನೆ ಇರ್ತಾರೇನು ಅಂತ ಪ್ರಶ್ನೆ ಮಾಡ್ತಾರೆ. ಬೂಟುಗಾಲ್ ನೇಟು ತಿಂದ್ರೇನೆ ಸುಮ್ಮನೆ ಆಗ್ತಾರೇನು ಅನ್ನುವಂಥ ಮಾತನ್ನ ಹೇಳ್ತಾರೆ. ಯಾಕೆ? ಈ ಪಾಶ್ಚಾತ್ಯರು ಯಾರಾದರೂ ಪಾಶ್ಚಾತ್ಯರು ನಮ್ಮನ್ನು ಆಳುವಂಥ ಸಂದರ್ಭದಲ್ಲಿ ಯಾರಾದರೂ ಅವರ ವಿರುದ್ಧವಾಗಿ ಕಂಡು ಬಂದರೆ ಅವರನ್ನು ಬೂಟುಗಾಲಿನಿಂದ ಒದಿತಾ ಇದ್ರು, ಆ ವ್ಯಕ್ತಿಗಳನ್ನು ಮೆತ್ತಿಗೆ ಮಾಡ್ತಾಯಿದ್ರು, ಹೆದರಿಸ್ತಾ ಇದ್ರು, ಹೊಡೆದು ಬಡೆದು ಒದೆದು ಒಂದು ಶಿಕ್ಷೆಯನ್ನು ಕೊಡೋದ್ರ ಮೂಲಕ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ತಿದ್ರು. ಅದನ್ನು ತಪ್ಪಿಸೋಕ್ಕೋಸ್ಕರ ನಾವು ಸ್ವಾತಂತ್ರ್ಯವನ್ನು ಪಡ್ಕೊಂಡ್ವಿ. ಆದರೆ ಇಂತಹ ಇವತ್ತಿನ ಕ್ರೂರ ಜನರಿಗೆ ಸ್ವಾತಂತ್ರ್ಯ ಉಪಯೋಗ ಇಲ್ಲ, ಬೂಟುಗಾಲಿನ ಏಟನೇ ಉಪಯೋಗ ಎನ್ನುವಂಥದ್ದನ್ನು ಕೊಡ್ತಾರೆ. ಅದು ಬಿದ್ರೇನೆ ಸುಮ್ಮನೆ ಇರ್ತಾರೇನೋ ಎನ್ನುವಂಥ ವಿಚಾರವನ್ನು ಮಾಡ್ತಾರೆ. ಇನ್ನು ಕಿವಿಯ ತುಂಬ ಕಲ್ಲಿನೇಟು ತಿಂದ ಕುನ್ನಿ ಮರಿಯ ಕೂಗು ಕೇಳದಲ್ಲೋ ಗರ್ಜನೆ. ನೋಡಿ, ಒಂದು ನಾಯಿ ಮರಿಗೆ ಕಲ್ಲಿನೇಟು ಬಿತ್ತು ಅಂತಂದರೆ ಅದು ಕೊಯ್ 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 ಅಂತ ಹೋಗ್ತಿರು. ಅದರ ಗರ್ಜನೆ ಕಿವಿ ಬಿರಿಯುವ ಮೃಗರಾಜನ ತುಂಬು ಕೊರಳ ಗರ್ಜನೆ. ಪಾಪ ಏಟು ತಿಂದಿರುವಂಥದ್ದು ಗರ್ಜನೆ ಮಾಡ್ತಾ ಅದು ಒದರ್ತಾ ಹೋಗ್ತಿರುತ್ತೆ. ಆದರೆ ಇದರ ಗರ್ಜನೆ ಯಾರಿಗೂ ಕೇಳಿಸಲ್ಲ. ಯಾಕೆಂದರೆ ರಕ್ತಪಾನ ಮತ್ತ ಈ ರಾಕ್ಷಸಗಣ ಹತ್ಯೆಗೆ. ಇವ್ರು ಯಾರೋ ಮನುಷ್ಯರ ಬಿಸಿ ನೆತ್ತರವನ್ನು ಕುಡಿಯುವಂತಹ ರಾಕ್ಷಸರು, ಅಧಿಕಾರ ಮದದಲ್ಲಿ ಇರುವಂಥವರು. ಈ ರಾಜಕಾರಣಿಗಳು ಇವರ ಒಂದು ನೋವು ಅಥವಾ ಇವರ ಒಂದು ಸಾಮಾನ್ಯ ಜನರ ಒಂದು ಸಮಸ್ಯೆಗಳು ಅವರಿಗೆ ಅರ್ಥ ಆಗಲ್ಲ.
ಆ ಬಿಸಿ ನೆತ್ತರ ಕುಡಿಯುವಂತಹ ಈ ರಾಕ್ಷಸಗಣ ಹತ್ಯೆಗೆ, ಇವರನ್ನೇ ನಾಶ ಮಾಡಬೇಕು ಎನ್ನುವಂಥ ಮಾತನ್ನ ಹೇಳ್ತಾರೆ. ಅದಕ್ಕೆ ಉದಾಹರಣೆ ಕೊಡ್ತಾರೆ, ಕ್ಷಾತ್ರವದೆ ನಿಂತ ಜಮದಗ್ನಿಯಂತೆ ಕೆರಳಿ ನಿಂತು. ನೋಡಿ, ಕ್ಷತ್ರಿಯರ ವಧೆಗೆ ನಿಂತಿರುವಂಥವನು ಜಮದಗ್ನಿಯಂತೆ ಪರಶುರಾಮವನ್ನು ತೆಗೆದುಕೊಂಡು ಆತ ಹೇಗೆ ಕೆರಳಿ ನಿಂತು, ಗಂಡು ಗೊಡಲಿ ಇಟ್ಟು ಜನತೆ ಹೆಜ್ಜೆ ಇಡುವುದೆಂದಿಗೆ. ಹಾಗೆ ಆ ಕೊಡಲಿ, ಪರಶು ಅಂತಂದ್ರೆ ಕೊಡಲಿಯನ್ನು ತೆಗೆದುಕೊಂಡು ಹೆಂಗೆ ಕ್ಷತ್ರಿಯರ ವಧೆಗೆ ನಿಂತ್ಕೊಂಡು, ಹಾಗೆ ಯಾವತ್ತು ನಮ್ಮ ಜನ ಈ ದುಷ್ಟರ, ಭ್ರಷ್ಟಾಚಾರದ, ಕ್ರೂರ ಜನರ ವಿರುದ್ಧ ಕೊಡಲಿಯನ್ನು ತೆಗೆದುಕೊಂಡು ನಿಲ್ಲುತ್ತಾರೆ ಎನ್ನುವಂಥ ಪ್ರಶ್ನೆಯನ್ನು ಮಾಡ್ತಾರೆ. ಹೆಜ್ಜೆ ಇಡುವುದೆಂದಿಗೆ, ಯಾವಾಗ ಹೆಜ್ಜೆ ಇಡ್ತಾರೆ, ತಮ್ಮ ಒಂದು ನಿಲುವನ್ನು ಯಾವಾಗ ಕಂಡುಕೊಳ್ತಾರೆ, ಯಾವಾಗ ಸ್ವಾತಂತ್ರ್ಯದ ಬಗ್ಗೆ ತಮಗೆ ಅರಿವು ಬರ್ತಾ ಇದೆ, ನಾವು ಗುಲಾಮರಾಗಬಾರ್ದು, ನಾವು ಇನ್ನೊಬ್ಬರ ಚಿತ್ತದಾಶೆಗೆ ಒಳಗಾಗಬಾರ್ದು ಎನ್ನುವಂಥ ಭಾವನೆ ಯಾವಾಗ ಆಗ್ತಾ ಇದೆ, ಇವರು ಯಾವಾಗ ಮುಂದೆ ನಡೀತಾರೆ ಎನ್ನುವಂಥ ಪ್ರಶ್ನೆಯನ್ನು ಮಾಡ್ತಾರೆ. ನಡೆಯುವುದೆಂದು ಮುಂದಕ್ಕೆ ಎನ್ನುವಂಥದ್ದು. ಅದಕ್ಕೆ ಕುವೆಂಪು ಒಂದು ಮಾತು ಹೇಳ್ತಾರೆ, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಕುಗ್ಗದೆಯ ಜಗ್ಗದೆಯ ನುಗ್ಗಿ ನಡೆ ಮುಂದೆ ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ನುಗ್ಗಿ ನಡೆ ಮುಂದೆ, ಕುಗ್ಬೇಡ ಜಗ್ಬೇಡ ಅಂತ ಹೇಳ್ತಾರೆ. ಈ ರೀತಿಯಾಗಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಕ್ಕಂತಹ ಮಹಾಪುರುಷರ ಒಂದು ದ್ಯೋತಕವಾಗಿ ಆದರೂ ನಾವು ಸ್ವಾತಂತ್ರ್ಯವಾಗಿ ಬದುಕಬೇಕು, ಒಳ್ಳೆಯ ಸಾಮರಸ್ಯದಿಂದ ಬದುಕಬೇಕೇ ಹೊರತು ಇಲ್ಲಿ ಅಧಿಕಾರ ದರ್ಪದಿಂದ ಸರ್ವಾಧಿಕಾರದಿಂದ ಬದುಕ್ತಕ್ಕಂಥ ಜನರನ್ನು ನೋಡಿ ಇಲ್ಲಿ ಇವರು ಈ ರೀತಿಯಾದಂತಹ ಪದ್ಯವನ್ನು ಬರೆದಿರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅನ್ನುವಂಥದ್ದು. ಯಾಕೆ ಅನ್ಯಾಯದ ಒಂದು ಅಧಿಕಾರಿಗಳನ್ನು ಕೊಚ್ಚಿ ಹಾಕಬೇಕು, ಯಾರು ದೇಶದ್ರೋಹದ ಕೆಲಸವನ್ನು ಮಾಡ್ತಾರೆ ಅವರನ್ನು ಕೊಚ್ಚಿ ಹಾಕಬೇಕು ಎನ್ನುವಂಥ ವಿಚಾರವನ್ನು ಇಲ್ಲಿ ಅವರು ವ್ಯಕ್ತಪಡಿಸ್ತಾರೆ. ಯಾಕೆ ಇಂತಹ ಕ್ರೂರಿಗಳು, ಇಂತಹ ಅಧಿಕಾರ ಅಥವಾ ಅನ್ಯಾಯದ ಅಧಿಕಾರಿಗಳನ್ನು ನಾವು ಮಟ್ಟ ಹಾಕಲಿಲ್ಲ ಅಂದರೆ ಮುಂದೆ ಅದೇ ಬೆಳೆದು ದೊಡ್ಡದಾದಂತಹ ಮರವಾಗುತ್ತೆ ಎನ್ನುವಂಥ ವಿಷಾದವನ್ನು ಕೂಡ ಇಲ್ಲಿ ಅವರು ವ್ಯಕ್ತಪಡಿಸುವಂಥದ್ದು ಈ ಪದ್ಯದಲ್ಲಿ ಕಂಡು ಬರ್ತಾ ಇದೆ ಎನ್ನುವಂಥದ್ದು. ಇನ್ನು ಮುಂದುವರಿದವರು ಹೇಳ್ತಾರೆ, ಇರುಳ ಬಸಿರ ಬಗೆದು ಉದಯರಾಗ ಬರುವುದು ಎಂದಿಗೆ, ನನ್ನ ನಾಡ ಮಂದಿಗೆ, ನಾಡ ಮೂಲೆ ಮೂಲೆಗೆ ರಾಜಬೀದಿ ಸಂದಿಗೆ, ಕ್ರಾಂತಿ ಭಾನು ಹೊಳೆದು ಹೊಂಬೆಳಕ ಚೆಲ್ಲುವುದು ಎಂದಿಗೆ.
ಎಂದಿಗಯ್ಯ ಎಂದಿಗೆ ನನ್ನ ನಾಡ ಮಂದಿಗೆ, ಕಾವಳವಿದು ಕಳೆದು ಮತ್ತೆ ತಿಳಿವು ಹೊಳೆಯುವುದೆಂದಿಗೆ, ಹುಟ್ಟಿ ಗಂಟಿ ಬಂದ ಚಿತ್ತದಾಶ ಕಳೆಯುವುದು ಎಂದಿಗೆ. ನೋಡಿ, ಇರುಳ ಬಸಿರ ಬಗೆದು ಉದಯರಾಗ ಬರುವುದು ಎಂದಿಗೆ. ನಮ್ಮಲ್ಲಿ ಇರುಳು ಅಂತಂದರೆ ಸಾಮಾನ್ಯವಾಗಿ ಕತ್ಲು ಅಂತ ಹೇಳ್ತೀವಿ ನಾವು. ಆದರೆ ಇಲ್ಲಿ ಇರುಳು ಅಂದರೆ ಅಜ್ಞಾನ ಅಂತ ಹೇಳ್ತಾರೆ. ಉದಯರಾಗ ಅಂದರೆ ಸುಜ್ಞಾನ. ನಮ್ಮ ಜನಗ ಈ ಅಜ್ಞಾನದಿಂದ ಯಾವಾಗ ಹೊರಗೆ ಬರ್ತಾರೆ? ಅಂಧಕಾರದಿಂದ ಹೊರಗೆ ಬರೋದು ಯಾವಾಗ? ಅಥವಾ ದಬ್ಬಾಳಿಕೆಯಿಂದ ದೌರ್ಜನ್ಯದಿಂದ ಒಳಗಾಗ್ತಕ್ಕಂಥ ಜನ ಯಾವಾಗ ಹೊರಗೆ ಬರ್ತಾರೆ ಎನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸ್ತಾರೆ. ಅದಕ್ಕೆ ಅಂಧಕಾರದಿಂದ ಅಜ್ಞಾನದಿಂದ ಸುಜ್ಞಾನದೆಡೆಗೆ ಬರುವುದು ಎಂದಿಗೆ ಅಂತ ಪ್ರಶ್ನೆ ಬರುತ್ತೆ. ಯಾರು? ನನ್ನ ನಾಡ ಮಂದಿಗೆ. ನಮ್ಮ ನಾಡಿನ ಜನ ಇದರಿಂದ ಯಾವಾಗ ಹೊರಗೆ ಬರ್ತಾರೆ ಎನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸ್ತಾರೆ. ನಾಡ ಮೂಲೆ ಮೂಲೆಗೆ, ರಾಜ ಬೀದಿ ಸಂಧಿ ಸಂಧಿಗೆ ಕ್ರಾಂತಿಯ ಬಾನು ಹೊಳೆದು ಹೊಂಬೆಳಕ ಚೆಲ್ಲುವುದು ಎಂದಿಗೆ. ನೋಡಿ ಎಷ್ಟು ಚೆನ್ನಾಗಿ ಕೊಡ್ತಾನೆ. ಬರೀ ಒಬ್ಬರೇ ಅಲ್ಲ, ಬರೀ ಒಂದು ಸಮಾಜ ಅಲ್ಲ, ಒಂದು ಊರು ಅಲ್ಲ, ನಾಡಿನ ಮೂಲೆ ಮೂಲೆ ಜನ ಯಾವಾಗ ತಿಳುವಳಿಕೆ ಹೊಂದುತ್ತಾರೆ. ರಾಜ ಬೀದಿ ಬೀದಿ ಸಂಧಿಗೆ, ರಾಜ ಬೀದಿಗಳು ದೊಡ್ಡ ದೊಡ್ಡದಾದಂಥ ಬೀದಿಗಳು, ಸಂಧಿ ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಕ್ರಾಂತಿ ಭಾನು ಹೊಂದಿ ಈ ಹೊಂಬೆಳಕು, ಒಳ್ಳೆಯ ಬೆಳಕು, ಒಳ್ಳೆಯ ಸುಜ್ಞಾನ ಯಾವಾಗ ಹೊಮ್ಮುತ್ತೆ, ಯಾವಾಗ ಚೆಲ್ಲುತ್ತೆ, ಯಾವಾಗ ಸೂಸುತ್ತೆ, ನನ್ನ ಜನರಿಗೆ ಯಾವಾಗ ಅರಿವು ಬರುತ್ತೆ, ತಿಳುವಳಿಕೆ ಬರುತ್ತೆ, ಅದರಿಂದ ಯಾವಾಗ ಅವರು ಬದುಕ್ತಾರೆ ಎನ್ನುವಂಥ ವಿಚಾರವನ್ನು ಇಲ್ಲಿ ಅವರು ಮಾಡ್ತಾರೆ. ಎಂದಿಗಯ್ಯ ಎಂದಿಗೆ ಅಂದರೆ ಯಾವಾಗ ಅರಿವು ಬರುತ್ತೆ, ಯಾವಾಗ ತಿಳುವಳಿಕೆ ಬರುತ್ತೆ ಎನ್ನುವಂಥ ವಿಚಾರವನ್ನು ಮಾಡ್ತಾರೆ. ಅದಕ್ಕೆ ನಾಡಿನಲ್ಲಿರುವಂಥವರೆಲ್ಲರೂ, ರಾಜಬೀದಿಯಲ್ಲಿರುವವರೆಲ್ಲರೂ, ಮೂಲೆ ಮೂಲೆಯಲ್ಲಿರುವವರು, ಸಂಧಿ ಸಂಧಿಯಲ್ಲಿರುವಂಥವರಿಗೆ ಯಾವಾಗ ಜ್ಞಾನೋದಯವಾಗುತ್ತೆ? ಸ್ವಾತಂತ್ರ್ಯ ಬಂದರು ಇಷ್ಟು ದಿವಸ ಆದರೂ ಕೂಡ ಇನ್ನೂ ಜ್ಞಾನೋದಯವಾಗಿಲ್ಲ, ಇನ್ನು ಮುಂದೆ ಯಾವತ್ತು ಜ್ಞಾನೋದಯ ಆಗುತ್ತೆ ನನ್ನ ನಾಡ ಮಂದಿಗೆ ಅಂತ ಹೇಳ್ತಾರೆ. ಕಾವಳವಿದು, ಕಳೆದು ಮತ್ತೆ ತಿಳಿವು ಹೊಳೆಯುವುದೆಂದಿಗೆ. ನೋಡಿ, ಅಂದರೆ ನನ್ನ ಮಂದಿಗೆ ಯಾವಾಗ ತಿಳುವಳಿಕೆ ಬರ್ತಾ ಇದೆ? ಕಾವಳ ಅಂದರೆ ಅಂಧಕಾರ, ಅಜ್ಞಾನ ಅಂತ ಹೇಳಿ. ಯಾವಾಗ ಈ ಅಂಧಕಾರ ಅಥವಾ ಅಜ್ಞಾನ ಕಳೆದು ಮತ್ತೆ ಸುಜ್ಞಾನ ಬರುತ್ತೆ, ಯಾವಾಗ ಅವರ ಬದುಕಲ್ಲಿ ಬೆಳಕಾಗುತ್ತೆ, ಬೆಳಕು ಚೆಲ್ಲುತ್ತೆ ಎನ್ನುವಂತಹ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಹುಟ್ಟಿ ಗಂಟಿ ಬಂದ ಚಿತ್ತದ ಆಶಾ ಕಳೆಯುವುದು ಎಂದಿಗೆ ಅಂತ ಹೇಳ್ತಾರೆ. ಅಂದರೆ ಹುಟ್ಟಿನ ಜೊತೆಗೆ ಬಂದಿರುವಂಥದ್ದು ಅವರ ಒಂದು ಚಿತ್ತ ಮನಸ್ಸಿನ ಒಂದು ಭಾವನೆಗಳು ಯಾವಾಗ ಬದಲಾವಣೆಯನ್ನು ಹೊಂದುತ್ತವೆ, ಯಾವಾಗ ಅಜ್ಞಾನದಿಂದ ಹೊರಗೆ ಬರ್ತಾರೆ, ಯಾವಾಗ ಅಂಧಕಾರದಿಂದ ಹೊರಗೆ ಬರ್ತಾರೆ, ಅಧಿಕಾರದ ಮದದಲ್ಲಿರುವಂಥವರ ದೌರ್ಜನ್ಯದಿಂದ ಹೊರಗಡೆ ಬಂದು ಸ್ವಾತಂತ್ರ್ಯ ಜೀವನವನ್ನು ಯಾವಾಗ ನಡೆಸ್ತಾರೆ ಎನ್ನುವಂಥ ವಿಚಾರವನ್ನು ಇಲ್ಲಿ ಅವರು ವ್ಯಕ್ತಪಡಿಸ್ತಾರೆ. ಅಂದರೆ ಇದರ ಒಂದು ಒಟ್ಟಾರೆಯಾಗಿರುವಂತಹ ಅಂಶ ಏನು ಅಂದರೆ, ನಮಗೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಯಿತು, ಆದರೆ ಸ್ವಾತಂತ್ರ್ಯ ಪಡೆಯೋದಕ್ಕೋಸ್ಕರ ಎಷ್ಟೋ ಜನ ದೇಹ ತ್ಯಾಗ ಮಾಡಿದರು, ಎಷ್ಟೊಂದು ಜನ ಸತ್ಯಾಗ್ರಹವನ್ನು ಮಾಡಿದರು, ಎಷ್ಟೋ ಜನ ತಪಸ್ಸನ್ನು ಮಾಡಿದರು, ಯೋಗವನ್ನು ಮಾಡಿದರು. ಇದರ ಒಂದು ಪ್ರತಿಫಲವಾಗಿ ನಮಗೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ದೊರಕಿತು. ಬ್ರಿಟಿಷರ ಸರ್ವಾಧಿಕಾರ ಅಥವಾ ದರ್ಪದಿಂದ ಬೇಸತ್ತಿರುವಂಥ ಜನ ಸ್ವಾತಂತ್ರ್ಯ ಬೇಕು ಎನ್ನುವಂಥ ವಿಚಾರವನ್ನು ಹೊಂದಿದ್ರು. ಆದರೆ ಎಲ್ಲದರ ಫಲದಿಂದ ಸ್ವಾತಂತ್ರ್ಯ ದೊರಕ್ತು. ಆದರೆ ಸ್ವಾತಂತ್ರ್ಯ ಬಂದ ನಂತರ ಕೂಡ ನಮ್ಮ ಜನ ಹೆಂಗೆ ಬದುಕ್ತಾ ಇದ್ದಾರೆ? ದಾಸ್ಯದಿಂದ ಬದುಕ್ತಾರೆ, ಗುಲಾಮಗಿರಿಯಿಂದ ಬದುಕುವಂಥದ್ದನ್ನು ನೋಡಿ ಅವರು ತುಂಬ ಕ್ರೋಧವನ್ನು ವ್ಯಕ್ತಪಡಿಸ್ತಾರೆ. ಸ್ವಾತಂತ್ರ್ಯ ಬಂದಿದೆ, ಇನ್ನಾದರೂ ಕೂಡ ಚೆನ್ನಾಗಿ ಬದುಕಿ ಎನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ಈ ಒಂದು ಪದ್ಯವನ್ನು ಕೊಡ್ತಾರೆ. ಆದರೆ ಇಲ್ಲಿರುವಂತಹ ಜನ ದರ್ಪ ದಾಕ್ಷಿಣ್ಯವಿಲ್ಲದೆ ವರ್ತಿಸ್ತಕ್ಕಂಥದ್ದನ್ನು ನೋಡಿ ಅವರೇ ಹೇಳ್ತಾರೆ, ಸ್ವಾತಂತ್ರ್ಯ ಬಂದ ನಂತರ ನಮ್ಗೆ ಅಮೃತ ಸಿಗುತ್ತೆ ಅಂದ್ಕೊಂಡಿದ್ವಿ, ಆದರೆ ಸಿಕ್ಕಿರೋದು ವಿಷ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಬಂದಿರುವಂತಹ ಬಿಡುಗಡೆ ಯಾವುದಕ್ಕೆ ಬಂದಿದೆ ಅಂತಂದರೆ ಮೋಸಕ್ಕೆ ಬಂದಿದೆ, ಸುಳ್ಳಿಗೆ ಬಂದಿದೆ, ಲಂಚಕ್ಕೆ ಬಂದಿದೆ, ಸುಲಿಗೆಗೆ ಸ್ವಾತಂತ್ರ್ಯ ಬಂದಿದೆ. ಹೃದಯಾಳದ ಒಂದು ಕೊಚ್ಚ ಹರಿವಿಗೆ, ಸ್ವಾತಂತ್ರ್ಯ ಬಂದಿದೆ. ಇದಕ್ಕೆ ಯಾವಾಗ ತಡೆಗೋಡೆ, ಇದನ್ನು ಯಾವಾಗ ನಾವು ಹೋಗಲಾಡಿಸ್ಬೇಕು ಎನ್ನುವಂಥ ವಿಚಾರವನ್ನು ಮಾಡ್ತಾರೆ. ಆದರೆ ಪಾಶ್ಚಾತ್ಯರ ಕಾಟ ತಪ್ಪಿ ಹೋಯಿತು. ಇನ್ನು ಯಾರ ಕಾಟ ಜಾಸ್ತಿ ಆಗಿದೆ ಅಂದರೆ ನಾಡಿನ ಒಳಗೆ ಇರುವಂತಹ ಅಧಿಕಾರ ಮದ ಇರುವಂತಹ ರಾಜಕಾರಣಿಗಳ ಕಾಟ ಜಾಸ್ತಿ ಆಯಿತು ಅಂತ. ರೈತರು ಅನ್ನೋದಿಲ್ಲ, ಬಡವರು ಅನ್ನೋದಿಲ್ಲ, ಎಲ್ಲರ ಜೀವ ಹಿಂಡಿ ಸುಖದ ಸುಪ್ಪತ್ತಿಗೆಯಲ್ಲೇ ಮೆರೆಯುವಂತಹ ಇವತ್ತಿನ ಒಡಲುಗಳ್ಳರು ಅಂತ ಹೇಳ್ತೇವೆ. ಆದರೆ ಇಂಥವ್ರಿಗೆ ಹೆಂಗೆ ಶಿಕ್ಷೆ ಹಾಕಬೇಕು ಅಂದರೆ ಬೂಟುಗಾಲಿನಿಂದ ಶಿಕ್ಷೆ ಆದರೆ ಸಾಧ್ಯ ಏನು ಎನ್ನುವಂಥದ್ದನ್ನು ಕೊಡ್ತಾರೆ. ಆದರೆ ಇವರನ್ನು ನಾಶ ಮಾಡಬೇಕು ಅಂತಂದರೆ ಜಮದಗ್ನಿಯ ಹಾಗೆ ನಾವು ಈ ಕ್ಷಾತ್ರವಧೆ ಮಾಡಿದ ಹಾಗೆ ಮಾಡಿದಾಗ ಮಾತ್ರ ನಮಗೆ ಸುಖ ಶಾಂತಿ ನೆಮ್ಮದಿ ಸಿಗಲಿಕ್ಕೆ ಸಾಧ್ಯ. ಅಜ್ಞಾನದ ಕತ್ತಲೆಯನ್ನು ಕಳೆದು ಸುಜ್ಞಾನದ ಬೆಳಕನ್ನು ಮೂಡಿಸಬೇಕು ನನ್ನ ನಾಡ ಮಂದಿಗೆ. ಮೂಲೆ ಮೂಲೆಯಲ್ಲಿರುವಂತಹ, ರಾಜ ಬೀದಿಯಲ್ಲಿರುವಂತಹ, ಸಂಧಿ ಸಂಧಿಯಲ್ಲಿರುವಂತಹ ಜನರು ಕ್ರಾಂತಿಯನ್ನು ಮಾಡಿ ತಮ್ಮ ಒಂದು ಹಕ್ಕನ್ನು, ಸ್ವಾತಂತ್ರ್ಯವನ್ನು ಹೊಂದಬೇಕು ಎನ್ನುವಂಥ ವಿಚಾರವನ್ನು ಮಾಡ್ತಾರೆ. ಆದರೆ ಯಾವಾಗ ಈ ಸ್ವಾತಂತ್ರ್ಯವನ್ನು ಅವರು ಪಡೀತಾರೆ ಎನ್ನುವಂಥ ಮಾತನ್ನು ತಾವೇ ವ್ಯಕ್ತಪಡಿಸ್ತಾರೆ. ಅಂಧಕಾರ ಕಳೆದು ಮತ್ತೆ ನಮ್ಮಲ್ಲಿ ಜ್ಞಾನದ ಬೆಳಕು ಹೊಮ್ಮುವುದು ಯಾವಾಗ ಅಂತ ಪ್ರಶ್ನೆ ಮಾಡಿಕೊಂಡಾಗ, ಇದು ಯಾಕೆ ಅಂದರೆ ಇಲ್ಲಿರುವಂಥ ನಮ್ಮ ನಾಡಿನ ಜನ ಹುಟ್ಟಿನಿಂದ ದಾಸ್ಯಭಾವದಿಂದ ಬದುಕ್ತಾ ಇದ್ದಾರೆ, ಗುಲಾಮಗಿರಿಯಿಂದ ಬದುಕ್ತಾ ಇದ್ದಾರೆ. ಅವರನ್ನು ಅದರಿಂದ ಬಿಡುಗಡೆಗೊಳಿಸಬೇಕು. ಬಿಡುಗಡೆಗೊಳಿಸುವುದು ಯಾವಾಗ, ಎಂದಿಗೆ ಎನ್ನುವಂಥ ವಿಚಾರಗಳನ್ನು ಈ ಒಂದು ಪದ್ಯದಲ್ಲಿ ಡಾಕ್ಟರ್ ಪಿ.ಸಿ. ರಾಮಚಂದ್ರ ಶರ್ಮಾ ಅವರು ತಮ್ಮ ಆಕ್ರೋಶವನ್ನು ಬರವಣಿಗೆಯ ಮೂಲಕ ಕಟ್ಟಿಕೊಟ್ಟಿರುವುದು ತುಂಬ ಗಮನಾರ್ಹವಾಗಿರುವಂತಹ ವಿಷಯವಾಗಿದೆ.